ದಿನಾಂಕ 5-1-2026ರಿಂದ 10-1-2026ರವರೆಗೆ ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ರಾಣೆಬೆನ್ನೂರು ನಗರದ ಮೆಡ್ಲೇರಿ ರಸ್ತೆಯಲ್ಲಿರುವ ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಅದ್ದೂರಿಯಾಗಿ ಜಾತ್ರಾ ಮಹೋತ್ಸವ ಆಯೋಜಿಸಿದ್ದು, ಈ ಜಾತ್ರಾ ಮಹೋತ್ಸವದಲ್ಲಿ ರಾಜ್ಯದ ಮೂಲೆ ಮೂಲೆಯಿಂದ ಭಕ್ತಾದಿಗಳು ಆಗಮಿಸುತ್ತಾರೆ. ಶ್ರೀದೇವಿಯ ಲೀಲೆಗಳು ಅಪಾರ. ಇವಳ ಪ್ರೀತಿ ಕೃಪೆಗೆ ಪಾತ್ರರಾದ ಭಕ್ತರು ಲೆಕ್ಕವಿಲ್ಲದಷ್ಟು. ಶ್ರೀದೇವಿಯ ಜನ್ಮಸ್ಥಳ ರಾಣೆಬೆನ್ನೂರು ನಗರದ ನಾಯಕರ ಓಣಿಯಲ್ಲಿ ಜನ್ಮ ತಾಳಿದ್ದು, ತಾಯಿಯ ಮೂರ್ತಿಯು ಖಂಡವಾಗಿ ಇರುವುದಿಲ್ಲ. ದೇಹದ ಭಾಗಗಳು ಎಲ್ಲ ಬಿಡಿಬಿಡಿಯಾಗಿ ಇರುತ್ತವೆ. ದೇವಸ್ಥಾನದ ಪೂಜಾರಿಯು ಅಮ್ಮನವರ ದೇಹದ ಬಿಡಿ ಭಾಗಗಳನ್ನು ಹೊಂದಿದ ಪೆಟ್ಟಿಗೆಯನ್ನು ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿಕೊಂಡು ನಾಯಕರ ಹೊಣೆಯಿಂದ ದೇವಸ್ಥಾನಕ್ಕೆ ತೆಗೆದುಕೊಂಡು ಬಂದು ಅಮ್ಮನವರನ್ನು ಸಿದ್ಧಗೊಳಿಸುತ್ತಾರೆ. ನಂತರ ಬ್ರಾಹ್ಮಣರು ಅಮ್ಮನವರಿಗೆ ಉಡಿಯನ್ನು ತುಂಬಿ ಪೂಜೆಯನ್ನು ಮಾಡಿ ಮುತ್ತೈದೆಯನ್ನಾಗಿ ಮಾಡುತ್ತಾರೆ. ನಂತರ ಜಾತ್ರಾ ಮಹೋತ್ಸವ ಪ್ರಾರಂಭವಾಗುತ್ತದೆ. ಮಂಗಳವಾರ ಸಿಹಿ ಎಡೆಯನ್ನು ನೀಡುತ್ತಾರೆ. ನಂತರ ಬುಧವಾರ ಅಮ್ಮನವರಿಗೆ ಕುರಿ, ಕೋಳಿ, ಮೇಕೆ ಭಕ್ತರ ಶಕ್ತಿ ಅನುಸಾರ ಅಮ್ಮನವರಿಗೆ ಬಲಿ ನೀಡಿ ಎಡೆಯನ್ನು ನೀಡಿ ಊಟ ಉಪಚಾರಗಳನ್ನು ಮಾಡುತ್ತಾರೆ. ಹಾಗೆ ತಾಯಿಯು ಅಪಾರವಾದ ಶಕ್ತಿಯನ್ನು ಹೊಂದಿದವಳಾಗಿದ್ದು ಭಕ್ತರ ಸಕಲ ಇಷ್ಟಾರ್ಥಗಳನ್ನ ಈಡೇರಿಸುತ್ತಾ ರಾಣೆಬೆನ್ನೂರು ಕ್ಷೇತ್ರದಲ್ಲಿ ನೆಲೆ ನಿಂತು ಭಕ್ತರನ್ನು ಸಲಹುತ್ತಿರುವುದು ವಿಶೇಷ. ಹಾಗೆ ಭಕ್ತರು ಸಹ ವರ್ಷಕ್ಕೆ ಒಮ್ಮೆ ಅಮ್ಮನವರ ಜಾತ್ರೆಯನ್ನು ಯಾವುದೇ ನೋವು ತೊಂದರೆಗಳು ಇಲ್ಲದೆ ಬಹಳ ಖುಷಿ ಖುಷಿಯಿಂದ ಆಚರಿಸುವುದು ರಾಣೆಬೆನ್ನೂರು ನಗರದ ಶ್ರೀ ಅಮ್ಮನವರ ಭಕ್ತರ ಹೆಗ್ಗಳಿಕೆ. ಹಾಗೂ ನಮ್ಮ ಕರ್ನಾಟಕ ಪವರ್ ನ್ಯೂಸ್ ಸುದ್ದಿ ವಾಹಿನಿಯ ವತಿಯಿಂದ ರಾಣೆಬೆನ್ನೂರು ನಗರಕ್ಕೆ ಆಗಮಿಸುವ ಸಕಲ ಭಕ್ತರಿಗೂ ಅಮ್ಮನ ಜಾತ್ರಾ ಮಹೋತ್ಸವದ ಶುಭಾಶಯಗಳನ್ನು ಕೋರುತ್ತೇವೆ. ವರದಿ JB Devendra Kumar, Karnataka Power News 1 ಸಂಪಾದಕರು, ರಾಣೆಬೆನ್ನೂರು.